ಪ್ರಾಯೋಜಕರು ಕೇವ ಆಯುರ್ವೇದ.
ನಮ್ಮ ಅನ್ನ ಯಾರದ್ದು? ಯಾರು ಯಾರ ಭಾಗ್ಯವನ್ನು ತಿನ್ನುತ್ತಾರೆ? ಪ್ರತಿಯೊಬ್ಬ ಮನುಷ್ಯನೂ ಇದನ್ನು ತಿಳಿದುಕೊಳ್ಳಬೇಕು. ಕತೆಯನ್ನು ಗಮನವಿಟ್ಟು ಕೇಳಿ. ಒಂದು ಕಾಡಿನಲ್ಲಿ ಒಂದು ದೊಡ್ಡ ಆಲದ ಮರವಿತ್ತು. ಆ ಮರದ ಮೇಲೆ ಒಂದು ಹದ್ದು ವಾಸವಾಗಿತ್ತು. ಆ ಆಲದ ಮರದಿಂದ ಸ್ವಲ್ಪ ದೂರದಲ್ಲಿ ಒಂದು ಹುತ್ತವಿತ್ತು. ಆ ಹುತ್ತದಲ್ಲಿ ಒಂದು ಹಾವು ವಾಸವಾಗಿತ್ತು. ಒಂದು ದಿನ ಹಾವು ತನ್ನ ಹುತ್ತದಿಂದ ಹೊರಬರಲು ಪ್ರಯತ್ನಿಸುತ್ತಿದ್ದಾಗ ಆ ಹದ್ದು ಅದನ್ನು ನೋಡುತ್ತಿತ್ತು. ಹಾವು ಹುತ್ತದಿಂದ ಹೊರಬರಲು ಪ್ರಯತ್ನಿಸಿದ ತಕ್ಷಣ ಹದ್ದು ಅದರ ಮೇಲೆ ದಾಳಿ ಮಾಡಿತು. ಆದರೆ ಹಾವು ಹೆಚ್ಚು ಹೊರಗೆ ಬಂದಿರಲಿಲ್ಲ. ಹಾಗಾಗಿ ಅದು ಮತ್ತೆ ಹುತ್ತದೊಳಗೆ ಹೋಯಿತು. ಸ್ವಲ್ಪ ಸಮಯದ ನಂತರ ಹದ್ದು ಇನ್ನೂ ಅಲ್ಲೇ ಇದೆಯೋ ಅಥವಾ ಹೊರಟು ಹೋಯಿತೋ ಎಂದು ನೋಡಲು ಹಾವು ತನ್ನ ತಲೆಯನ್ನು ಹುತ್ತದಿಂದ ಹೊರಗೆ ಹಾಕಿತು. ಹದ್ದು ಮತ್ತೆ ಹಾವಿನ ಮೇಲೆ ದಾಳಿ ಮಾಡಿತು. ಆದರೆ ಹಾವು ಮತ್ತೆ ಹುತ್ತದೊಳಗೆ ಓಡಿಹೋಯಿತು. ಹಾವು ಹುತ್ತದಿಂದ ಹೊರಬರಲು ಪ್ರಯತ್ನಿಸಿದಾಗಲೆಲ್ಲ ಹದ್ದು ಅದರ ಮೇಲೆ ದಾಳಿ ಮಾಡಿ ಅದನ್ನು ಎತ್ತಿಕೊಂಡು ಹೋಗಲು ಪ್ರಯತ್ನಿಸುತ್ತಿತ್ತು. ನೀನು ಯಾವಾಗ ಹೊರಗೆ ಬರುತ್ತೀಯೋ ಆಗ ನಿನ್ನನ್ನು ನನ್ನ ಆಹಾರವನ್ನಾಗಿ ಮಾಡಿಕೊಳ್ಳುತ್ತೇನೆ ಎಂದು ಹದ್ದು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಿತ್ತು. ಹಾವು ಹದ್ದಿನ ಭಯದಿಂದ ಹುತ್ತದಲ್ಲಿಯೇ ಅಡಗಿ ಕುಳಿತಿತ್ತು. ಹಾವು ದೀರ್ಘಕಾಲ ಹುತ್ತದಲ್ಲಿಯೇ ಇದ್ದಾಗ ಅದು ತನ್ನ ಮನಸ್ಸಿನಲ್ಲಿ ಯೋಚಿಸಲು ಪ್ರಾರಂಭಿಸಿತು. ಎಲ್ಲಿಂದಲಾದರೂ ರಾಜವಿಕ್ರಮಾದಿತ್ಯ ಬಂದು ಬಿಡಲಿ, ಅವರು ಇತರರ ದುಃಖವನ್ನು ದೂರ ಮಾಡುತ್ತಾರೆ. ರಾಜವಿಕ್ರಮಾದಿತ್ಯನೇ ನನ್ನನ್ನು ಉಳಿಸಬಲ್ಲ ಎಂದುಕೊಂಡಿತು. ರಾಜವಿಕ್ರಮಾದಿತ್ಯನನ್ನು ನೆನೆಯುತ್ತಾ ಹಾವು ಹುತ್ತದಲ್ಲಿಯೇ ಅಡಗಿ ಕುಳಿತಿತ್ತು. ಅಲ್ಲಿಂದ ಹಾದು ಹೋಗುವವರನ್ನು ಕರೆದು, ಸ್ನೇಹಿತರೆ, ದಯವಿಟ್ಟು ನನ್ನ ಮಾತನ್ನು ರಾಜವಿಕ್ರಮಾದಿತ್ಯನಿಗೆ ತಲುಪಿಸಿ. ನಾನು ಜೀವನ ಪರ್ಯಂತ ಅವರ ಋಣಿಯಾಗಿರುತ್ತೇನೆ ಎಂದು ಹೇಳುತ್ತಿತ್ತು. ಒಂದು ದಿನ ರಾಜವಿಕ್ರಮಾದಿತ್ಯನು ಇತರರ ದುಃಖವನ್ನು ದೂರ ಮಾಡುತ್ತಾ ಕಾಡಿನ ಕಡೆಗೆ ಅದೇ ದಾರಿಯಲ್ಲಿ ಹೋಗುತ್ತಿದ್ದನು. ಆಗ ಹಾವಿಗೆ ಅವನ ಬಗ್ಗೆ ತಿಳಿಯಿತು. ಹಾವು ಹುತ್ತದ ಒಳಗಿನಿಂದಲೇ, ಸ್ನೇಹಿತರೆ, ದಯವಿಟ್ಟು ನನ್ನನ್ನು ರಾಜವಿಕ್ರಮಾದಿತ್ಯನಿಗೆ ಭೇಟಿ ಮಾಡಿಸಿ. ನಾನು ಜೀವನ ಪರ್ಯಂತ ಅವರ ಋಣಿಯಾಗಿರುತ್ತೇನೆ ಎಂದು ಹೇಳಿತು. ಈ ಮಾತನ್ನು ಕೇಳಿದ ರಾಜವಿಕ್ರಮಾದಿತ್ಯ, ಯಾಕೆ ಸ್ನೇಹಿತ, ನಿನಗೆ ರಾಜವಿಕ್ರಮಾದಿತ್ಯನಿಂದ ಏನಾಗಬೇಕು ಎಂದು ಕೇಳಿದನು. ಹಾವು ಹೇಳಿತು, ನೋಡಿ ಸ್ನೇಹಿತ, ರಾಜವಿಕ್ರಮಾದಿತ್ಯನು ಇತರರ ದುಃಖವನ್ನು ದೂರ ಮಾಡುತ್ತಾನೆ. ನಾನು ಹಲವು ದಿನಗಳಿಂದ ಈ ಹುತ್ತದಲ್ಲಿಯೇ ಬಿದ್ದಿದ್ದೇನೆ. ನನಗೆ ಬಹಳ ದುಃಖವಾಗಿದೆ. ನಾನು ಈ ಹುತ್ತದಿಂದ ಹೊರಗೆ ಬಂದರೆ ಈ ಮರದ ಮೇಲೆ ಒಂದು ಹದ್ದು ವಾಸವಾಗಿದೆ. ಅದು ಯಾವಾಗಲೂ ನನ್ನ ಮೇಲೆ ದಾಳಿ ಮಾಡುತ್ತದೆ. ಆದ್ದರಿಂದ ನಾನು ಈ ಹುತ್ತದಿಂದ ಹೊರಗೆ ಬರುತ್ತಿಲ್ಲ ಮತ್ತು ನನಗೆ ತಿನ್ನಲು ಏನೂ ಸಿಗುತ್ತಿಲ್ಲ. ನಾನು ಸುಮ್ಮನೆ ಈ ಹುತ್ತದಲ್ಲಿಯೇ ಬಿದ್ದುಕೊಂಡು ನನ್ನ ಜೀವನವನ್ನು ಕಳೆಯುತ್ತಿದ್ದೇನೆ. ರಾಜವಿಕ್ರಮಾದಿತ್ಯನು, ಓ ಸರ್ಪರಾಜ, ನಾನೇ ರಾಜವಿಕ್ರಮಾದಿತ್ಯ. ಹೇಳು, ನಿನ್ನ ದುಃಖವನ್ನು ಹೇಗೆ ದೂರ ಮಾಡಲಿ ಎಂದನು. ಹಾವು, ಮಹಾರಾಜ, ನಿಮಗೆ ಸರಿ ಎನಿಸಿದ್ದನ್ನು ಮಾಡಿ. ಆದರೆ ನನ್ನನ್ನು ಈ ಸ್ಥಿತಿಯಿಂದ ಮುಕ್ತಗೊಳಿಸಿ. ಇಲ್ಲದಿದ್ದರೆ ಒಂದು ದಿನ ಆ ಹದ್ದು ನನ್ನನ್ನು ಕೊಂದು ಹಾಕುತ್ತದೆ ಎಂದಿತು. ರಾಜವಿಕ್ರಮಾದಿತ್ಯ, ಓ ಸರ್ಪರಾಜ, ನೀನು ಇಂದು ಹೇಳಿದರೆ ನಾನು ನಿನ್ನನ್ನು ಈ ಕಾಡಿನಲ್ಲಿ ಎಲ್ಲಾದರೂ ದೂರ ಬಿಟ್ಟು ಬರುತ್ತೇನೆ ಎಂದನು.
ಹಾವು ಹೇಳಿತು, ಮಹಾರಾಜ, ನೀವು ನನ್ನನ್ನು ದೂರ ಬಿಡಲು ಹೋದಾಗ ಈ ಹದ್ದು ನಮ್ಮನ್ನು ಓಡುಬಿಡುತ್ತದೆ ಮತ್ತು ಮತ್ತೆ ಅದೇ ಜಾಗಕ್ಕೆ ಬಂದು ಕುಳಿತುಕೊಳ್ಳುತ್ತದೆ. ನಂತರ ಅವಕಾಶ ಸಿಕ್ಕಾಗ ನನ್ನನ್ನು ಕೊಂದು ಹಾಕುತ್ತದೆ. ರಾಜನೇ, ನನ್ನನ್ನು ಸ್ವಲ್ಪ ಸಮಯದವರೆಗೆ ನಿಮ್ಮ ಒಳಗೆ ಇಟ್ಟುಕೊಳ್ಳಿ. ನನಗೆ ನಿಮ್ಮ ಹೊಟ್ಟೆಯಲ್ಲಿ ಜಾಗ ಕೊಡಿ. ಇದರಿಂದ ಆ ಹದ್ದುನಿಗೆ ತಿಳಿಯುವುದಿಲ್ಲ. ನಾನು ನಿಮ್ಮೊಂದಿಗೆ ಈ ಕಾಡಿನಿಂದ ಬಹಳ ದೂರ ಹೋಗುತ್ತೇನೆ. ಮುಂದೆ ಹೋಗಿ ನಾನು ನಿಮ್ಮ ಹೊಟ್ಟೆಯಿಂದ ಹೊರಗೆ ಬರುತ್ತೇನೆ ಎಂದಿತು. ರಾಜವಿಕ್ರಮಾದಿತ್ಯ, ಸರಿ ಸರ್ಪರಾಜ, ನೀನು ನನ್ನ ಹೊಟ್ಟೆಯನ್ನು ಪ್ರವೇಶಿಸು ಎಂದನು. ರಾಜವಿಕ್ರಮಾದಿತ್ಯ ತನ್ನ ಬಾಯನ್ನು ತೆರೆದನು. ಹಾವು ರಾಜವಿಕ್ರಮಾದಿತ್ಯನ ಹೊಟ್ಟೆಯನ್ನು ಪ್ರವೇಶಿಸಿತು. ರಾಜವಿಕ್ರಮಾದಿತ್ಯನು ಕಾಡಿನಲ್ಲಿ ಮುಂದೆ ಸಾಗಿದನು. ಬಹಳ ದೂರ ಹೋದ ನಂತರ ಅವನು ಅಲ್ಲಿಂದ, ಓ ನಾಗರಾಜ, ಈಗ ನೀನು ನನ್ನ ಹೊಟ್ಟೆಯಿಂದ ಹೊರಗೆ ಬಾ. ಇದು ನಿರ್ಜನ ಕಾಡು. ಇಲ್ಲಿ ಯಾವ ಹದ್ದುವೂ ನಿನಗೆ ತೊಂದರೆ ಕೊಡುವುದಿಲ್ಲ ಎಂದನು. ಇದನ್ನು ಕೇಳಿದ ನಾಗರಾಜ, ಇಲ್ಲ ಮಹಾರಾಜ, ಈಗ ನಾನು ನಿಮ್ಮ ಹೊಟ್ಟೆಯಿಂದ ಹೊರಗೆ ಬರುವುದಿಲ್ಲ ಎಂದನು. ರಾಜವಿಕ್ರಮಾದಿತ್ಯ, ಯಾಕೆ ಸ್ನೇಹಿತ, ನೀನು ಈ ನಿರ್ಜನ ಕಾಡಿನಲ್ಲಿ ನನ್ನನ್ನು ಬಿಟ್ಟು ಹೋಗುವುದಾಗಿ ಮಾತು ಕೊಟ್ಟಿದ್ದೆ. ಈಗ ಏನಾಯಿತು? ನಿರ್ಜನ ಕಾಡು ಬಂದಿದೆ, ಈಗ ನೀನು ಹೊರಗೆ ಬಾ ಎಂದನು. ಹಾವು ಹೇಳಿತು, ನೋಡಿ ಮಹಾರಾಜ, ನಿಮ್ಮ ಹೊಟ್ಟೆಯಲ್ಲಿ ಸಿಗುವ ಆರಾಮ ಆ ಹುತ್ತದಲ್ಲಿ ಸಿಗುವುದಿಲ್ಲ. ಈಗ ನಾನು ನಿಮ್ಮ ಹೊಟ್ಟೆಯಿಂದ ಎಂದಿಗೂ ಹೊರಗೆ ಬರುವುದಿಲ್ಲ. ರಾಜವಿಕ್ರಮಾದಿತ್ಯ ಮನಸ್ಸಿನಲ್ಲಿ, ಇವನು ಬಹಳ ದುಷ್ಟ ಹಾವು, ಈಗ ನಾನು ಏನು ಮಾಡಲಿ ಎಂದು ಯೋಚಿಸಿದನು. ಅದರ ವಿಷದ ಪ್ರಭಾವದಿಂದ ರಾಜವಿಕ್ರಮಾದಿತ್ಯನ ದೇಹದಲ್ಲಿ ಕುಷ್ಠರೋಗ ಕಾಣಿಸಿಕೊಳ್ಳಲಾರಂಭಿಸಿತು. ರಾಜವಿಕ್ರಮಾದಿತ್ಯನ ದೇಹದಿಂದ ಕುಷ್ಠರೋಗ ಹೊರಹೊಮ್ಮಿತು. ರಾಜವಿಕ್ರಮಾದಿತ್ಯನು ಮನಸ್ಸಿನಲ್ಲಿ, ಈಗ ನನ್ನ ರಾಜಧಾನಿಗೆ ಹಿಂತಿರುಗುವುದು ಸಾಧ್ಯವಿಲ್ಲ, ಏಕೆಂದರೆ ನಾನೀಗ ಕುಷ್ಠರೋಗಿ. ನಾನು ಇದೇ ಕಾಡಿನಲ್ಲಿ ಇದ್ದು ಈ ನಾಗರಾಜನಿಂದ ಮುಕ್ತಿ ಪಡೆಯಬೇಕು ಎಂದು ಯೋಚಿಸಿದನು. ರಾಜವಿಕ್ರಮಾದಿತ್ಯನು ಒಂದು ಮರದ ಕೆಳಗೆ ಗುಡಿಸಲು ಕಟ್ಟಿಕೊಂಡು ಮಲಗಿದನು. ಅವನ ದೇಹದಿಂದ ಕುಷ್ಠರೋಗ ಹರಿಯುತ್ತಿತ್ತು ಮತ್ತು ದುರ್ವಾಸನೆ ಬರುತ್ತಿತ್ತು. ಅದು ಹಾವಿನ ವಿಷವಾಗಿತ್ತು. ಹಾವು ಸುರುಳಿ ಸುತ್ತಿಕೊಂಡು ರಾಜವಿಕ್ರಮಾದಿತ್ಯನ ಹೊಟ್ಟೆಯಲ್ಲಿ ಕುಳಿತಿತ್ತು. ರಾಜವಿಕ್ರಮಾದಿತ್ಯನು ಆ ಕಾಡಿನಲ್ಲಿ ಕುಷ್ಠರೋಗಿಯಾಗಿ ಬಿದ್ದಿದ್ದನು. ಈಗ ಶ್ರಾವಸ್ತಿ ಎಂಬ ಒಂದು ಪ್ರಸಿದ್ಧ ಜನಪದವಿತ್ತು. ಶ್ರಾವಸ್ತಿ ನಗರದ ರಾಜ ತಾಮ್ರಧ್ವಜ ಮಹಾರಾಜನಾಗಿದ್ದನು. ತಾಮ್ರಧ್ವಜನಿಗೆ ಮೂವರು ಹೆಣ್ಣುಮಕ್ಕಳಿದ್ದರು. ರಾಜ ತಾಮ್ರಧ್ವಜನು ಅಹಂಕಾರಿ ಮತ್ತು ಅಭಿಮಾನಿ ರಾಜನಾಗಿದ್ದನು. ಒಂದು ದಿನ ಅವನು ತನ್ನ ಮೂವರು ಹೆಣ್ಣುಮಕ್ಕಳನ್ನು ಕೇಳಿದನು, ನನ್ನ ಮಕ್ಕಳೇ, ನೀವು ಯಾರ ಭಾಗ್ಯವನ್ನು ತಿನ್ನುತ್ತೀರಿ? ಅವರಲ್ಲಿ ಇಬ್ಬರು ಹೆಣ್ಣುಮಕ್ಕಳು ರಾಜನ ಭಯದಿಂದ, ಅಪ್ಪ, ನಾವು ನಿಮ್ಮ ಭಾಗ್ಯವನ್ನೇ ತಿನ್ನುತ್ತೇವೆ ಎಂದರು. ಆದರೆ ಅವರಲ್ಲಿ ಚಿತ್ರಲೇಖ ಎಂಬ ರಾಜನ ಮಗಳಿದ್ದಳು. ಅವಳು ತನ್ನ ತಂದೆ ತಾಮ್ರಧ್ವಜನಿಗೆ, ಇಲ್ಲ ಅಪ್ಪ, ನಾನು ಯಾರ ಭಾಗ್ಯವನ್ನು ತಿನ್ನುವುದಿಲ್ಲ, ನಾನು ಕೇವಲ ನನ್ನ ಭಾಗ್ಯವನ್ನೇ ತಿನ್ನುತ್ತೇನೆ ಎಂದಳು. ಅವಳ ಮಾತನ್ನು ಕೇಳಿ ರಾಜನಿಗೆ ಬಹಳ ಕೋಪ ಬಂತು. ರಾಜನು ತಕ್ಷಣ ಕ್ಷೌರಿಕ ಮತ್ತು ಬ್ರಾಹ್ಮಣರನ್ನು ಕರೆಸಿದನು. ಕ್ಷೌರಿಕ ಮತ್ತು ಬ್ರಾಹ್ಮಣರಿಗೆ, ಈ ಇಬ್ಬರು ಹೆಣ್ಣುಮಕ್ಕಳ ಮದುವೆಯನ್ನು ಯಾವುದಾದರೂ ರಾಜನ ಮನೆಯಲ್ಲಿ ಮಾಡಿ. ಆದರೆ ಈ ಹಿರಿಯ ಮಗಳ ಮದುವೆಯನ್ನು ಯಾವುದಾದರೂ ಕುಷ್ಠರೋಗಿ, ಕಳಂಕಿತ ಅಥವಾ ಕೈಕಾಲು ಇಲ್ಲದವನೊಂದಿಗೆ ಮಾಡಿಬಿಡಿ ಎಂದು ಆಜ್ಞಾಪಿಸಿದನು. ರಾಜನ ಆದೇಶವನ್ನು ಪಡೆದು ಕ್ಷೌರಿಕ ಮತ್ತು ಬ್ರಾಹ್ಮಣರು ಮೂವರೂ ಸಹೋದರಿಯರ ವಿವಾಹಕ್ಕಾಗಿ ಹೊರಟರು. ಅವರು ರಾಜನ ಇಬ್ಬರು ಕಿರಿಯ ಹೆಣ್ಣುಮಕ್ಕಳ ವಿವಾಹವನ್ನು ರಾಜವಂಶದಲ್ಲಿ ಮಾಡಿದರು. ಆದರೆ ಮೂರನೇ ಮಗಳಿಗಾಗಿ ಹುಡುಕುತ್ತಾ ಅವರು ಅದೇ ಕಾಡಿನಿಂದ ಹೊರಟಿದ್ದರು. ಅಲ್ಲಿ ರಾಜವಿಕ್ರಮಾದಿತ್ಯನು ತನ್ನ ಗುಡಿಸಲಿನಲ್ಲಿ ಕುಷ್ಠರೋಗಿಯಾಗಿ ಬಿದ್ದಿದ್ದನು. ಅವನ ದೇಹದಿಂದ ರಸಿಕೆ ಹರಿಯುತ್ತಿತ್ತು. ರಾಜವಿಕ್ರಮಾದಿತ್ಯನನ್ನು ನೋಡಿ ಕ್ಷೌರಿಕ ಮತ್ತು ಬ್ರಾಹ್ಮಣರು, ಇವನಿಗಿಂತ ಉತ್ತಮ ವ್ಯಕ್ತಿ ನಮಗೆ ಸಿಗುವುದಿಲ್ಲ, ಆದ್ದರಿಂದ ಇವನೊಂದಿಗೆ ರಾಜನ ಮಗಳ ವಿವಾಹವನ್ನು ಮಾಡಿಸಿಬಿಡೋಣ ಎಂದು ತಮ್ಮೊಳಗೆ ಮಾತನಾಡಿಕೊಂಡರು. ಕ್ಷೌರಿಕ ಮತ್ತು ಬ್ರಾಹ್ಮಣರು ರಾಜವಿಕ್ರಮಾದಿತ್ಯನೊಂದಿಗೆ ರಾಜತಾಮ್ರಧ್ವಜನ ಮಗಳು ಚಿತ್ರಲೇಖಾಳ ವಿವಾಹವನ್ನು ನಿಶ್ಚಯಿಸಿದರು. ರಾಜನು ಬಹಳ ಬೇಗ ಚಿತ್ರಲೇಖಾಳನ್ನು ಆ ಕಾಡಿಗೆ ಕರೆದೊಯ್ದು ಅದೇ ಕುಷ್ಠರೋಗಿ ರಾಜವಿಕ್ರಮಾದಿತ್ಯನೊಂದಿಗೆ ಅವಳ ವಿವಾಹವನ್ನು ಮಾಡಿಸಿದನು. ರಾಜವಿಕ್ರಮಾದಿತ್ಯನು ಮಹಾಪರಾಕ್ರಮಿ ರಾಜನಾಗಿದ್ದರೂ ಕಾಲದ ಹೊಡೆತಕ್ಕೆ ಸಿಲುಕಿ ಕುಷ್ಠರೋಗಿಯ ಜೀವನವನ್ನು ನಡೆಸುತ್ತಿದ್ದನು. ಆ ಹುಡುಗಿ ಬಹಳ ಪತಿವ್ರತೆಯಾಗಿದ್ದಳು. ಅವಳು ತನ್ನ ಪತಿ ರಾಜ ವಿಕ್ರಮಾದಿತ್ಯನ ಸೇವೆ ಮಾಡುತ್ತಿದ್ದಳು. ಅವಳ ಇಬ್ಬರು ಕಿರಿಯ ಸಹೋದರಿಯರು ಬಹಳ ದೊಡ್ಡ ರಾಜರ ಮನೆಗೆ ಹೋಗಿದ್ದರು. ಅವರು ಆರಾಮದಾಯಕ ಜೀವನವನ್ನು ನಡೆಸುತ್ತಿದ್ದರು. ಆದರೆ ಚಿತ್ರಲೇಖ ರಾಜ ವಿಕ್ರಮಾದಿತ್ಯನೊಂದಿಗೆ ದುಃಖದ ಜೀವನವನ್ನು ಕಳೆಯುತ್ತಿದ್ದಳು. ಹೇಳುತ್ತಾರೆ, ಯಾರು ತಮ್ಮ ನಿಯಮ ಮತ್ತು ಸಿದ್ಧಾಂತಗಳನ್ನು ಪಾಲಿಸುತ್ತಾರೆ ಮತ್ತು ಧರ್ಮವನ್ನು ಅನುಸರಿಸುತ್ತಾರೆ, ದೇವರು ಅವರನ್ನು ಯಾವಾಗಲೂ ಸುಖವಾಗಿಡಲು ಬಯಸುತ್ತಾನೆ. ದೇವರು ಅವರಿಗೆ ಯಾವಾಗಲೂ ಆನಂದವನ್ನು ನೀಡುತ್ತಾನೆ. ಆ ಗುಡಿಸಲಿನಲ್ಲಿ ವಾಸಿಸುತ್ತಾ ಚಿತ್ರಲೇಖಳಿಗೆ ರಾಜ ವಿಕ್ರಮಾದಿತ್ಯನೊಂದಿಗೆ ಹಲವು ದಿನಗಳು ಕಳೆದವು. ಆ ಗುಡಿಸಲಿನ ಬಳಿ ಒಂದು ಅರಳಿ ಮರವಿತ್ತು ಮತ್ತು ಆ ಮರದ ಕೆಳಗೆ ಮತ್ತೊಂದು ಹಾವಿನ ಹುತ್ತವಿತ್ತು. ಒಂದು ದಿನ ವಿಕ್ರಮಾದಿತ್ಯನು ಮಲಗಿದ್ದನು ಮತ್ತು ಅದು ರಾತ್ರಿಯ ಸಮಯವಾಗಿತ್ತು. ಚಿತ್ರಲೇಖ ಮಹಾರಾಜ ವಿಕ್ರಮಾದಿತ್ಯನ ಸೇವೆ ಮಾಡುತ್ತಿದ್ದಳು. ಅದೇ ಸಮಯದಲ್ಲಿ ಆ ಹುತ್ತದಿಂದ ಒಂದು ಹಾವು ಹೊರಬಂತು. ಹೊರಗಿ ಬಂದು ಅದು ರಾಜ ವಿಕ್ರಮಾದಿತ್ಯನ ಹೊಟ್ಟೆಯಲ್ಲಿ ಕುಳಿತಿದ್ದ ಹಾವಿಗೆ, ಅರೇ ದುಷ್ಟ, ನೀನು ನಿನ್ನ ಮಾತಿನಿಂದ ತಪ್ಪಿಸಿಕೊಂಡೆ. ನೀನು ಮಹಾರಾಜ ವಿಕ್ರಮಾದಿತ್ಯನಿಗೆ ನಾನು ದೂರದ ಕಾಡಿಗೆ ಹೋಗಿ ನಿನ್ನ ಹೊಟ್ಟೆಯಿಂದ ಹೊರಬರುತ್ತೇನೆ ಎಂದು ಹೇಳಿದ್ದೆ. ಆದರೆ ನೀನು ಇಂತಹ ಪರೋಪಕಾರಿ ರಾಜನ ಹೊಟ್ಟೆಯಲ್ಲಿ ಹೋಗಿ ಕುಳಿತುಕೊಂಡೆ. ನಿನ್ನ ವಿಷದಿಂದಾಗಿ ರಾಜನ ದೇಹದಲ್ಲಿ ಕುಷ್ಠರೋಗ ಕಾಣಿಸಿಕೊಂಡಿದೆ. ಅರೆ, ನೀನು ಎಷ್ಟು ತಪ್ಪು ಮಾಡಿದ್ದೀಯಾ ಎಂದು ನಿನಗೆ ನಾಚಿಕೆಯಾಗಲಿಲ್ಲವೇ? ಇಷ್ಟು ಸಮಯದಲ್ಲಿ ರಾಜ ವಿಕ್ರಮಾದಿತ್ಯನು ಎಷ್ಟೋ ಜೀವಿಗಳ ದುಃಖವನ್ನು ದೂರ ಮಾಡಿದ್ದನು ಎಂದಿತು. ಆ ಹಾವು ಮುಂದುವರೆದು, ಯಾರಾದರೂ ಕೇಳುತ್ತಿದ್ದರೆ ನಾನು ನಿನ್ನ ಸಾವಿನ ಉಪಾಯವನ್ನು ಹೇಳುತ್ತೇನೆ. ಯಾರಾದರೂ ಗಂಗಾಜಲವನ್ನು ತಂದು ಈ ರಾಜನಿಗೆ ಕುಡಿಸಿದರೆ ನಿನ್ನ ದೇಹವು ತುಂಡು ತುಂಡಾಗಿ ಮಲದ ದಾರಿಯಿಂದ ಹೊರಬರುತ್ತದೆ ಎಂದಿತು. ರಾಜ ವಿಕ್ರಮಾದಿತ್ಯನ ಹೊಟ್ಟೆಯೊಳಗಿದ್ದ ಹಾವು ಇನ್ನೊಂದು ಹಾವಿಗೆ, ನಿನ್ನಂಥವನನ್ನು ನಾನು ಎಂದಿಗೂ ನೋಡಿಲ್ಲ. ಸಂಪತ್ತಿನ ನಿಧಿಯ ಮೇಲೆ ಸುರುಳಿ ಸುತ್ತುಕೊಂಡು ಕುಳಿತಿದ್ದೀಯಾ. ಈ ಸಂಪತ್ತು ಮಾನವ ಸಮುದಾಯದ ಕಲ್ಯಾಣಕ್ಕಾಗಿ ಉಪಯೋಗವಾದರೆ ಅದರಿಂದ ಎಷ್ಟು ಮನುಷ್ಯರಿಗೆ ಒಳ್ಳೆಯದಾಗುತ್ತದೆ? ನಾನು ನಿನ್ನ ಸಾವಿನ ಉಪಾಯವನ್ನು ಹೇಳುತ್ತೇನೆ. ಯಾರಾದರೂ ಕೇಳುತ್ತಿದ್ದರೆ ಅರಳಿ ಎಣ್ಣೆಯನ್ನು ಬಿಸಿ ಮಾಡಿ ನಿನ್ನ ಹುತ್ತದಲ್ಲಿ ಸುರಿದರೆ ಅದೇ ಸಮಯದಲ್ಲಿ ನೀನು ನಾಶವಾಗುತ್ತೀಯ. ಈ ಹುತ್ತದ ಜಾಗವನ್ನು ಅಗೆದರೆ ಅಲ್ಲಿ ಅಪಾರ ಸಂಪತ್ತು ಸಿಗುತ್ತದೆ ಎಂದಿತು. ಚಿತ್ರಲೇಖ ಬಹಳ ಗಮನವಿಟ್ಟು ಕೇಳುತ್ತಿದ್ದಳು. ಚಿತ್ರಲೇಖಾಳ ಮನಸ್ಸಿನಲ್ಲಿ ಇವರು ರಾಜ ವಿಕ್ರಮಾದಿತ್ಯ ಮತ್ತು ಇವರ ಹೊಟ್ಟೆಯಲ್ಲಿ ಒಂದು ಹಾವು ಕುಳಿತಿದೆ, ಇದೇ ಕಾರಣದಿಂದ ಮಹಾರಾಜರ ದೇಹದಲ್ಲಿ ಕುಷ್ಠರೋಗ ಕಾಣಿಸಿಕೊಳ್ಳುತ್ತಿದೆ ಎಂಬ ಆಲೋಚನೆ ಬಂತು.
ಅವಳು ಆಶ್ರಮಕ್ಕೆ ಹೋಗಿ ಆಶ್ರಮದವರಿಂದ, ಮಹಾತ್ಮರೇ, ನನಗೆ ಒಂದು ಲೋಟ ಗಂಗಾಜಲದ ಅವಶ್ಯಕತೆ ಇದೆ ಎಂದು ವಿನಂತಿಸಿದಳು. ಆಶ್ರಮದವರು, ನೀನು ಯಾರು ಮತ್ತು ಗಂಗಾಜಲದಿಂದ ಏನು ಮಾಡುವೆ ಎಂದು ಕೇಳಿದರು. ಚಿತ್ರಲೇಖ, ಓ ಮುನಿವರೇ, ನಾನು ರಾಜ ತಾಮ್ರಧ್ವಜನ ಮಗಳು ಚಿತ್ರಲೇಖ. ನನಗೆ ನನ್ನ ಪತಿಯ ಚಿಕಿತ್ಸೆಗಾಗಿ ಔಷಧಿಯಾಗಿ ಗಂಗಾಜಲ ಬೇಕು ಎಂದಳು. ಆಶ್ರಮದವರು ಅವಳಿಗೆ ಒಂದು ಲೋಟ ಗಂಗಾಜಲವನ್ನು ಕೊಟ್ಟರು. ಚಿತ್ರಲೇಖ ಗಂಗಾಜಲವನ್ನು ತೆಗೆದುಕೊಂಡು ಬೇಗನೆ ಮಹಾರಾಜ ವಿಕ್ರಮಾದಿತ್ಯನ ಬಳಿಗೆ ಹೋದಳು. ಹೋಗಿ ಮಹಾರಾಜ ವಿಕ್ರಮಾದಿತ್ಯನಿಗೆ, ಮಹಾರಾಜ, ಇದು ನಿಮ್ಮ ಕುಷ್ಠರೋಗವನ್ನು ಗುಣಪಡಿಸುವ ಔಷಧಿ, ನೀವು ಇದನ್ನು ಸ್ವೀಕರಿಸಿ ಎಂದಳು. ರಾಜ ವಿಕ್ರಮಾದಿತ್ಯನು ಆ ಗಂಗಾಜಲವನ್ನು ಕುಡಿದನು. ರಾಜ ವಿಕ್ರಮಾದಿತ್ಯನು ಆ ಗಂಗಾಜಲವನ್ನು ಕುಡಿದ ತಕ್ಷಣ ಹಾವಿನ ದೇಹವು ತುಂಡು ತುಂಡಾಗಿ ಹೊರಬಂತು. ಹಾವು ನಾಶವಾಯಿತು. ಅದು ನಿಧಾನವಾಗಿ ರಾಜನ ದೇಹದಿಂದ ಮಲದ ದಾರಿಯಿಂದ ಹೊರಬಂತು. ಈಗ ರಾಜನ ಕುಷ್ಠರೋಗ ನಿಧಾನವಾಗಿ ಗುಣವಾಗಲಾರಂಭಿಸಿತು. ಕೆಲವೇ ದಿನಗಳಲ್ಲಿ ರಾಜನ ಕುಷ್ಠರೋಗ ಸಂಪೂರ್ಣವಾಗಿ ಗುಣವಾಯಿತು. ರಾಜನು ಮೊದಲಿನಂತೆ ಆರೋಗ್ಯವಂತನಾದನು. ಈಗ ಚಿತ್ರಲೇಖ ರಾಜ ವಿಕ್ರಮಾದಿತ್ಯನಿಗೆ, ಓ ಮಹಾರಾಜ, ನಾನು ಒಬ್ಬ ಸ್ತ್ರೀ, ಈ ನಗರಕ್ಕೆ ಹೋಗಲು ಸಾಧ್ಯವಿಲ್ಲ. ನೀವು ನಗರಕ್ಕೆ ಹೋಗಿ ಒಂದು ಅರಳಿ ಎಣ್ಣೆಯನ್ನು ತನ್ನಿ ಎಂದಳು. ರಾಜ ವಿಕ್ರಮಾದಿತ್ಯ, ಚಿತ್ರಲೇಖ, ನೀನು ಆ ಎಣ್ಣೆಯಿಂದ ಏನು ಮಾಡುವೆ ಎಂದು ಕೇಳಿದನು. ಚಿತ್ರಲೇಖ, ಮಹಾರಾಜ, ಮೊದಲು ನೀವು ಎಣ್ಣೆ ತನ್ನಿ, ನಂತರ ನಾನು ನಿಮಗೆ ಹೇಳುತ್ತೇನೆ ಎಂದಳು. ಚಿತ್ರಲೇಖಾಳ ಮಾತನ್ನು ಕೇಳಿ ರಾಜ ವಿಕ್ರಮಾದಿತ್ಯನು ಮಾರುಕಟ್ಟೆಗೆ ಹೋಗಿ ಅಲ್ಲಿಂದ ಒಂದು ಅರಳಿ ಎಣ್ಣೆಯನ್ನು ತಂದನು. ಚಿತ್ರಲೇಖ ಅಲ್ಲಿ ಬೆಂಕಿ ಹಚ್ಚಿ ಆ ಬೆಂಕಿಯ ಮೇಲೆ ಎಣ್ಣೆಯನ್ನು ಬಿಸಿ ಮಾಡಿ ಹಾವಿನ ಹುತ್ತದಲ್ಲಿ ಸುರಿದಳು. ಆ ಹುತ್ತದಲ್ಲಿ ಬಿಸಿ ಎಣ್ಣೆಯನ್ನು ಸುರಿದ ತಕ್ಷಣ ಹಾವು ಸತ್ತು ಹೋಯಿತು. ಚಿತ್ರಲೇಖ ರಾಜ ವಿಕ್ರಮಾದಿತ್ಯನಿಗೆ, ಮಹಾರಾಜ, ಈ ಜಾಗವನ್ನು ಅಗೆಯಿರಿ ಎಂದಳು. ರಾಜ ವಿಕ್ರಮಾದಿತ್ಯನು ಆ ಜಾಗವನ್ನು ಅಗೆದಾಗ ಅಲ್ಲಿ ಅಪಾರ ಸಂಪತ್ತು ಸಿಕ್ಕಿತು. ಚಿತ್ರಲೇಖ, ಮಹಾರಾಜ, ನನಗೆ ತಿಳಿದಿರುವಂತೆ ನೀವು ಉಜ್ಜಯಿನಿ ರಾಜ ವಿಕ್ರಮಾದಿತ್ಯ. ಆದರೆ ನನ್ನ ತಂದೆ ನನ್ನನ್ನು ಅವಮಾನಿಸಿ ಒಬ್ಬ ಕುಷ್ಠರೋಗಿಗೆ ಕೊಟ್ಟರು. ಆದರೆ ನಾನು ನನ್ನ ಭಾಗ್ಯವನ್ನು ತಿನ್ನುತ್ತೇನೆ. ಆದ್ದರಿಂದ ಈ ಸ್ಥಳದಲ್ಲಿ ನನ್ನ ತಂದೆಯ ಅರಮನೆಗಿಂತಲೂ ಉತ್ತಮವಾದ ಅರಮನೆ ನಿರ್ಮಾಣವಾಗಬೇಕು ಎಂದಳು. ರಾಜ ವಿಕ್ರಮಾದಿತ್ಯ, ಚಿತ್ರಲೇಖ, ನೀನು ಎಂತಹ ಮಾತುಗಳನ್ನಾಡುತ್ತಿದ್ದೀಯಾ? ನಾವು ರಾಜರು, ಇಲ್ಲಿ ಅರಮನೆಯನ್ನು ಏಕೆ ಕಟ್ಟಬೇಕು? ಉಜ್ಜಯಿನಿ ನಗರಕ್ಕೆ ಹೋಗೋಣ ಎಂದನು. ರಾಜವಿಕ್ರಮಾದಿತ್ಯನ ಮಾತನ್ನು ಕೇಳಿದರೂ ಚಿತ್ರಲೇಖ ಒಪ್ಪಲಿಲ್ಲ. ಆಗ ರಾಜವಿಕ್ರಮಾದಿತ್ಯನು ಆ ಕಾಡಿನಲ್ಲಿ ಒಂದು ಅದ್ಭುತ ಅರಮನ ಕಟ್ಟಿಸಿದನು. ಈ ಜಗತ್ತಿನಲ್ಲಿ ಅತ್ಯಂತ ಬಲಶಾಲಿ ಸಮಯ, ಬೇರೆ ಯಾರೂ ಬಲಶಾಲಿಯಲ್ಲ. ಯಾರ ಸಮಯ ಚೆನ್ನಾಗಿರುತ್ತದೆಯೋ ಅವರು ಮುಂದೆ ಸಾಗುತ್ತಾರೆ. ಯಾರ ಸಮಯ ಕೆಟ್ಟದಾಗಿರುತ್ತದೆಯೋ, ಯಾರ ಸಮಯ ಪ್ರತಿಕೂಲವಾಗಿರುತ್ತದೆಯೋ ಅವರು ಪತನದತ್ತ ಸಾಗುತ್ತಾರೆ.
ರಾಜ ತಾಮ್ರಧ್ವಜನ ಮೇಲೆ ಇನ್ನೊಬ್ಬ ರಾಜನು ಆಕ್ರಮಣ ಮಾಡಿದನು. ಆ ಆಕ್ರಮಣದಲ್ಲಿ ತಾಮ್ರಧ್ವಜ ಸೋತು ಹೋದನು. ರಾಜ ತಾಮ್ರಧ್ವಜನು ತನ್ನ ಕುಟುಂಬದೊಂದಿಗೆ ಪ್ರಾಣ ಉಳಿಸಿಕೊಳ್ಳಲು ಅದೇ ಕಾಡಿಗೆ ಬಂದನು. ಕಾಡಿನಲ್ಲಿ ರಾಜನು ಹಸಿವಿನಿಂದ ಮತ್ತು ಬಾಯಾರಿಕೆಯಿಂದ ಅಲೆಯುತ್ತಿದ್ದನು. ಹರಿದ ಬಟ್ಟೆ, ಹಸಿವಿನಿಂದ ಬಳಲಿದ ಬಾಯಾರಿಕೆಯಿಂದ ರಾಜನ ಗಂಟಲು ಒಣಗುತ್ತಿತ್ತು. ರಾಜನು ಅಲ್ಲಿಂದ ತಿರುಗುತ್ತಾ ಚಿತ್ರಲೇಖ ಮತ್ತು ರಾಜವಿಕ್ರಮಾದಿತ್ಯನ ಅರಮನೆಯ ಬಳಿಯಿಂದ ಹಾದುಹೋದನು. ಚಿತ್ರಲೇಖ ತನ್ನ ತಂದೆಯನ್ನು ಗುರುತಿಸಿದಳು. ಚಿತ್ರಲೇಖ ತನ್ನ ಸೇವಕರನ್ನು ಕಳುಹಿಸಿ ಮಹಾರಾಜ ತಾಮ್ರಧ್ವಜನನ್ನು ಕರೆಸಿದಳು. ಮಹಾರಾಜ ತಾಮ್ರಧ್ವಜನು ಹರಿದ ಬಟ್ಟೆಯಲ್ಲಿ ಹಸಿವಿನಿಂದ ಬಳಲುತ್ತಿದ್ದನು. ಅವರು ಯಾರು, ನಮ್ಮನ್ನು ಏಕೆ ಕರೆಸಿದ್ದಾರೆ ಎಂದು ಅವನು ಯೋಚಿಸಿದನು. ರಾಜ ತಾಮ್ರಧ್ವಜನು ಆ ಗುಡುಗಿಯ ಬಳಿಗೆ ಬಂದಾಗ ಅವನು ಆ ಗುಡುಗಿಯನ್ನು ಗುರುತಿಸಿದನು. ಚಿತ್ರಲೇಖ ತಾಮ್ರಧ್ವಜನಿಗೆ, ಅಪ್ಪ, ನಾನೇ ಆ ಚಿತ್ರಲೇಖ. ನಾನು ನನ್ನ ಭಾಗ್ಯವನ್ನು ತಿನ್ನುತ್ತೇನೆ ಎಂದು ನಿಮಗೆ ಹೇಳಿದ್ದೆ. ನೋಡಿಯಪ್ಪ, ನಾನು ನನ್ನ ಭಾಗ್ಯವನ್ನು ತಿನ್ನುತ್ತೇನೆ, ನಿಮ್ಮ ಭಾಗ್ಯವನ್ನಲ್ಲ. ನೀವು ನನ್ನನ್ನು ಒಬ್ಬ ಕುಷ್ಠರೋಗಿಗೆ ಕೊಟ್ಟಿದ್ದಿರಿ, ಆದರೆ ನನ್ನ ಭಾಗ್ಯದಲ್ಲಿ ಒಬ್ಬ ಚಕ್ರವರ್ತಿ ಬರೆಯಲ್ಪಟ್ಟಿದ್ದನು. ನೋಡಿಯಪ್ಪ, ನಾನು ಉಜ್ಜಯಿನಿ ರಾಜ ವಿಕ್ರಮಾದಿತ್ಯನ ಪತ್ನಿ ಎಂದಳು. ರಾಜ ತಾಮ್ರಧ್ವಜನು ಮನಸ್ಸಿನಲ್ಲಿ ಯೋಚಿಸಿ ಆ ಗುಡಿಗೆಯಿಂದ ತನ್ನ ತಪ್ಪಿಗೆ ಕ್ಷಮೆ ಕೇಳಿದನು. ಈ ಜಗತ್ತಿನಲ್ಲಿ ಅತ್ಯಂತ ಬಲಶಾಲಿ ಸಮಯ, ಬೇರೆ ಯಾರೂ ಬಲಶಾಲಿಯಲ್ಲ. ಯಾರ ಸಮಯ ಚೆನ್ನಾಗಿರುತ್ತದೆಯೋ ಅವರು ಮುಂದೆ ಸಾಗುತ್ತಾರೆ. ಯಾರ ಸಮಯ ಕೆಟ್ಟದಾಗಿರುತ್ತದೆಯೋ, ಯಾರ ಸಮಯ ಪ್ರತಿಕೂಲವಾಗಿರುತ್ತದೆಯೋ ಅವರು ಪತನದತ್ತ ಸಾಗುತ್ತಾರೆ. ನಂತರ ರಾಜ ವಿಕ್ರಮಾದಿತ್ಯನು ತನ್ನ ಸೈನ್ಯವನ್ನು ರಾಜ ತಾಮ್ರಧ್ವಜನೊಂದಿಗೆ ಕಳುಹಿಸಿದನು. ತಾಮ್ರಧ್ವಜನನ್ನು ಸೋಲಿಸಿದ ರಾಜನಿಂದ ತನ್ನ ರಾಜ್ಯವನ್ನು ಮರಳಿ ಪಡೆದನು. ಯಾರ ಭಾಗ್ಯ ಚೆನ್ನಾಗಿರುತ್ತದೆಯೋ, ಯಾರ ಕರ್ಮಗಳು ಉತ್ತಮವಾಗಿರುತ್ತವೆಯೋ ದೇವರು ಅವರಿಗೆ ಎಲ್ಲಿಂದಾದರೂ ಕೊಡುತ್ತಾನೆ. ನಾವು ಮತ್ತು ನೀವು ನಮ್ಮ ಕುಟುಂಬವನ್ನು ಪೋಷಿಸಲು ಹಿಂಜರಿಯುತ್ತೇವೆ. ಆದರೆ ಈ ಜಗತ್ತನ್ನು ಪೋಷಿಸುವವನನ್ನು ನೋಡಿ, ಅವನು ಈ ಜಗತ್ತಿನ ಪ್ರತಿಯೊಂದು ಜೀವಿ ಜಂತುಗಳನ್ನು ನೋಡಿಕೊಳ್ಳುತ್ತಾನೆ. ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.